ಆ್ಯಂಬುಲೆನ್ಸು ಎಲ್ಲ ಹೋಗ್ತಾ ಇದೆ. ತುಂಬ ಸೈಕ್ಲಿಸ್ಟ್ ಓಡಾಡ್ತಾ ಇದ್ದಾರೆ, ಹೋದ್ರೆ ಅವ್ರಿಗೆ ತೊಂದರೆ ಆಗುತ್ತೇನೋ.
ಯಾವ ವರ್ಷದಲ್ಲಿ ಮೈಸೂರು ಕರ್ನಾಟಕ ಅಂತ ರೀನೇಮ್ ಆಯಿತು?
ಈಗ ಎಲ್ಲ ಮುಗಿಸಿ ಪ್ಯಾಕ್ ಮಾಡಿ ಹಾಸ್ಟೆಲಿಂದ ಆಚೆ ಬಂದಿದ್ದೀನಿ. ರಾತ್ರಿ ಎಲ್ಲ ಹಿಂಗೆ ಇಟ್ಟಿದ್ದೆ ಲಗೇಜು, ಏನಾಗಿರಲಿಲ್ಲ. ಬರೀ ಏನು ನೆಸೆಸಿಟಿ ಇತ್ತು ಅದು ಮಾತ್ರ ಒಳಗೆ ತೊಗೊಂಡೋಗಿದ್ದೆ. ತುಂಬ ಚೀಪಾಗಿ ವರ್ಕೌಟ್ ಆಗಿದೆ. ನೈನ್ಟೀನ್ ಯೂರೋಸ್ಗೆ ಒಳ್ಳೆ ಚೆನ್ನಾಗಿತ್ತು ಹಾಸ್ಟೆಲ್ಲು. ಈಗ ಪ್ಲ್ಯಾನ್ ಏನಂದರೆ, ಇಲ್ಲಿ ಬಿಬಿಯೋನಿ ಅಂತ ಒಂದು ಬೀಚ್ ಇದೆ, ಈ ಕಡೆಯಿಂದ ಒನ್ ಅವರ್ ಡ್ರೈವ್ ತೋರಿಸ್ತಾ ಇದೆ. ಸೊ ಆ ಬೀಚ್ಗೆ ಹೋಗಿ ಅಲ್ಲಿ ಹಾಫ್ ಅ ಡೇ ಸ್ಪೆಂಡ್ ಮಾಡಿ ಆಮೇಲೆ ನೆಕ್ಸ್ಟ್ ಅಕಾಮಿಡೇಷನ್ ಏನಿದೆಯೋ ಅಲ್ಲಿ ಹೋಗೋದು.
ಜಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ಅವೇ ಇದೆ. ನೋಡ್ತಿರ್ಬೋದು ಹೆಂಗ್ ಚೇಂಜ್ ಆಗಿದೆ ಲ್ಯಾಂಡ್ಸ್ಕೇಪ್ ಅಂತ. ಆ್ಯಂಬುಲೆನ್ಸು ಎಲ್ಲ ಹೋಗ್ತಾ ಇದೆ. ಅಷ್ಟು ಸ್ಲೋ ಆಗಿ ಹೋಗ್ತಾವನೆ. <laughs> ಸೊ ಆ ಡೋಲೋಮೈಟ್ಸಿಂದ ಆಮೇಲೆ ಮೌಂಟೇನ್ ರೀಜನಿಂದ ಇದಕ್ಕೂ ತುಂಬ ನನಗೂ ಒಂಥರ ಚೇಂಜ್ ಆಫ್ ಲ್ಯಾಂಡ್ಸ್ಕೇಪು. ಈಗ ಸ್ವಲ್ಪ ವೆಕೇಶನ್ ಥರ ಅನಿಸ್ತಾ ಇದೆ. ಅಜ್ಜಿ ಸೈಕಲ್ ಬಿಡ್ತಾ ಇಲ್ಲ. ಕೋಸ್ಟ್ಗೆ ಹತ್ರ ಇದೀವಲ್ಲ, ಅಂದರೂ ಇಲ್ಲಿ ಚೆನ್ನಾಗಿ ಫಾರ್ಮಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಫಾರ್ಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಸಿಕ್ಕಾಬಟ್ಟೆ ಇದೆ. ಫ್ಲ್ಯಾಟ್ ಲ್ಯಾಂಡ್ಸು, ಬೇರೆ ಥರದ ಮರ, ಇವೆಲ್ಲ ನೋಡೋಕ್ಕೇನೆ ಖುಷಿ ಆಗ್ತಾ ಇದೆ ಜರ್ಮನಿಲಿದ್ದು ಇದ್ದು ಆಮೇಲೆ ಬರೀ ಮೌಂಟೇನ್ ರೀಜನಲ್ಲಿದ್ದು. ಬೀಚ್ ಹೆಂಗಿರುತ್ತೆ ನೋಡೋಣ ಬನ್ನಿ. ಬಿಬಿಯೋನೆ ಅನ್ನೋ ಕೋಸ್ಟಲ್ ಟೌನಿಗೆ ಬಂದಿದ್ದೀನಿ. ಇಲ್ಲಿ ಹೋಗಿ ಯಾವುದಾದ್ರೂ ಬೀಚ್ ಶ್ಯಾಕ್ ಥರ ಗೋವಾಲ್ ಸಿಗುತ್ತಲ್ಲ ಆ ಥರ ಹುಡುಕ್ಬೇಕು. ಏನು ಬುಕ್ ಮಾಡ್ಕೊಂಡಿಲ್ಲ. ಇಲ್ಲೇ ಮೋಸ್ಟ್ಲಿ ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋದರೆ ಅಲ್ಲೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಫುಲ್ಲು ಪೀಸಾಗಿ ರಿಲ್ಯಾಕ್ಸ್ ಆಗಿದೆ. ಟೆಂಪ್ರೇಚರು ಅಷ್ಟೊಂದೇನಿಲ್ಲ, ಆಲ್ಮೋಸ್ಟ್ ನಮ್ಮ ಇಂಡಿಯಾ ಥರ ಟೆಂಪ್ರೇಚರ್ಸು. ಇಪ್ಪತ್ತೇಳು ಡಿಗ್ರಿ ತೋರಿಸ್ತಾ ಇದೆ ಬೈಕಲ್ಲೇ. ಇದು ನೋಡಿ, ಒಳ್ಳೆ ಸಣ್ಣ ಆಟೋ, ಟುಕ್ ಟುಕ್ ಅಂತಾರ ಏನಂತಾರ, ಏ ಗಾಲ್ಫ್ ಕಾರ್ಟ್ ಥರ ಇದೆ. <laughs> ಯಾಕೋ ನೋಡಿದ್ರೆ ಬರೀ ತಾತ ಅಜ್ಜಿಗಳೇ ಇರಂಗಿದ್ದಾರೆ. <laughs> ಝೀಬ್ರಾ ಕ್ರಾಸಿಂಗ್ ಯೂಶಲಿ ಅವ್ರಿಗೆ ಪ್ರಯಾರಿಟಿ. ಹಿಂಗೆ ರ್ಯಾಂಡಮ್ ಆಗಿ ಹಟ್ಸ್ ಕಾಣಿಸ್ತಾ ಇದೆ, ಅಂಬ್ರೆಲಾಸ್ ಕಾಣಿಸ್ತಿದೆ, ಬಟ್ ಇಲ್ಲಿ ನಿಲ್ಲಿಸ್ಬೋದೋ ಇಲ್ವೋ ಗೊತ್ತಿಲ್ಲ.
ಸೊ ಇಲ್ಲೇ ಸೈಡಿಗೆ ನಿಲ್ಸಿದ್ದೀನಿ, ಹೋಗಿ ನೋಡ್ಕೊಂಡು ಬರೋಣ ಏನು ಅಂತ. ಓ ಪರವಾಗಿಲ್ಲ, ಫುಟ್ಪಾತ್ ಹಾಕ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ.
ಫೈನಲಿ ಅಂಬ್ರೆಲಾ ಹುಡ್ಕೊಂಡೆ ನಂದು. ಇದಕ್ಕೆ ಇಪ್ಪತ್ತೈದು euro for the whole day. ಇಪ್ಪತ್ತೈದು ಯೂರೋಗೆ ಇಡೀ ದಿವಸ ಹಿಂಗೆ ಕೂತ್ಕೋಬೋದು. ಈ ಥರ ಆಲ್ಮೋಸ್ಟ್ ಫ್ರಂಟ್ ಆಫ್ the ಬೀಚಲ್ಲೇ ಇದ್ದೀನಿ.
ಯುರೋಪಲ್ಲಿ ಯೂಶಲಿ ಸ್ಟೋನ್ ಬೀಚಸ್ಸೇ ಇರುತ್ತೆ. ಸೊ ಇಲ್ಲಿ ಸ್ಯಾಂಡ್ ಬೀಚ್ ಸಿಕ್ಕಿರೋದು ನನ್ನ ಪುಣ್ಯ. ಎಷ್ಟೊಂದು ವರ್ಷನೇ ಆಗೋಗಿತ್ತು ಸ್ಯಾಂಡ್ ಬೀಚಲ್ಲಿ ಆಟಾಡಿ.
ಸೊ ಅಲ್ಲಿ ಬೀಚಲ್ಲೆಲ್ಲ ಆಟ ಆಡಿಕೊಂಡು ಆಮೇಲೆ ಊಟ ಮಾಡಿಕೊಂಡು ಇವಾಗ ಇನ್ನೊಂಚೂರು ದೂರದಲ್ಲಿ ಬಂದಿದ್ದೀನಿ. ಗಾಡಿಲೇ ಬಂದೆ, ಅಲ್ಲಿ ನಡ್ಕೊಂಡು ಹೋಗಿದ್ದಿದ್ರೆ ಫಾರ್ಟಿ ಮಿನಿಟ್ಸ್ ಆಗಿರೋದು, ಇದು ಬರೀ ಟೆನ್ ಮಿನಿಟ್ಸು. ಹೈಕಿಂಗ್ ಥರ ಇದೆ. ಆಮೇಲೆ ಒಂದು ಫ್ಯೂ ವ್ಯೂಸ್ ಚೆನ್ನಾಗಿದೆ ಇಲ್ಲಿಂದ. ಇದು ಇದನ್ನ ನೋಡಿಕೊಂಡು ಆಮೇಲೆ ನಂದು ಜಾಗಕ್ಕೆ ಹೊರಡ್ತೀನಿ. ವೆನಿಸ್ಗೆ ತುಂಬ ಹತ್ರಕ್ಕಿದೆ ಆ ಜಾಗ. ಸೊ ಇವತ್ತು ರಾತ್ರಿ ಅಲ್ಲೇ ಅಷ್ಟೇ. ಸಡನ್ನಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ರೂಟು ಅಲ್ಲಿವರೆಗೂ ಹೋಗ್ತಾ ಇರಲಿಲ್ಲ, ಬೀಚ್ ಹತ್ರ ಇರೋದು. ಇದು ಇಲ್ಲಿದೆ ರೂಟು ಹಿಂಗಿದೆ, ಬಟ್ ತುಂಬ ಸೈಕ್ಲಿಸ್ಟ್ ಓಡಾಡ್ತಾ ಇದ್ದಾರೆ. ಹೋದರೆ ಅವ್ರಿಗೆ ತೊಂದರೆ ಆಗುತ್ತೇನೋ, ಅದಕ್ಕೆ ಇವಾಗ ಡೈರೆಕ್ಟ್ ರೂಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಬರೀ ಸ್ಮೂತ್ ರೋಡ್ಸಲ್ಲಿ ಓಡಿಸಿ ಓಡಿಸಿ ಈಗ ಸ್ವಲ್ಪ ಆಫ್ ರೋಡ್ ಸಿಕ್ಕಿರೋದಕ್ಕೆ ಖುಷಿ ಆಗ್ತಾ ಇದೆ. ಎಸ್ಪೆಷಲಿ ಜರ್ಮನಿಲಂತೂ ಆಫ್ ರೋಡ್ಸು ಅಥವಾ ಟ್ರಯಲ್ಸು ಸಿಗೋದು ತುಂಬ ಕಷ್ಟ. ಎಲ್ಲ ಅಗ್ರಿಕಲ್ಚರಲ್ ಯೂಸ್ಗೆ ಅಂತ ಬ್ಯಾನ್ ಮಾಡಿರ್ತಾರೆ. ಪ್ರಾಪರ್ ಆಫ್ ರೋಡಿಂಗ್ ಮಾಡಬೇಕು ಅಂತಂದ್ರೆ ಇಟಲಿಗೆ ಬರಬೇಕು. ಇಟಲಿಲೂ ಸ್ವಲ್ಪ ಸೆಕ್ಷನ್ಸ್ ಇದೆ, ಸೊ ಆ ಥರ ಪ್ರಾಪರ್ ಗಾಡಿ ಇಟ್ಕೊಂಡೇ ಬರಬೇಕು. ನೋಡೋಣ, ಗಾಡಿ ಚೇಂಜ್ ಮಾಡಿ ನೆಕ್ಸ್ಟ್ ಇಯರ್ ಆದರೆ ಪ್ಲ್ಯಾನ್ ಮಾಡ್ತೀನಿ. ಬೀಚಲ್ಲೆಲ್ಲ ಆಟ ಆಡ ಆದ್ಮೇಲೆ ಈಗ ಅಕಾಮಿಡೇಷನ್ ಎಲ್ಲಿ ಬುಕ್ ಮಾಡಿದೀನೋ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ರೀಚ್ ಆಗೋವರೆಗೂ ಏನಾದರೂ ಇಂಟ್ರೆಸ್ಟಿಂಗ್ ಆಗಿರ್ಲಿ ಅಂತ ಕರ್ನಾಟಕದ ಬಗ್ಗೆ ಕ್ವಿಜ್ ಕ್ವಶನ್ಸ್ ನ ಕೇಳ್ತೀನಿ. ಎಷ್ಟೊಂದ್ ಜನ ಹೆಮ್ಮೆಯ ಕನ್ನಡಿಗ ಅಂತ ಅವ್ರ ಇನ್ಸ್ಟಾಗ್ರಾಮ್ ಬಯೋಲ್ ಹಾಕೊಂಡಿರ್ತಾರೆ, ಬಟ್ ಎಷ್ಟೊಂದ್ ಜನಕ್ಕೆ ಇದು ಗೊತ್ತಿರಲ್ಲ. ಮೂರ್ ಪ್ರಶ್ನೆ ಕೇಳ್ತೀನಿ, ಮೂರಕ್ಕೂ ಉತ್ತರ ನಿಮಗ್ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಇಲ್ಲ ಅಂತಂದ್ರೆ ಆ ಉತ್ತರನೂ ಹೇಳ್ತೀನಿ, ನೋಡ್ತಾ ಇರಿ. ಸೊ ಮೊದಲನೇ ಪ್ರಶ್ನೆ, ಯಾವ ವರ್ಷದಲ್ಲಿ ಮೈಸೂರು ಕರ್ನಾಟಕ ಅಂತ ರೀನೇಮ್ ಆಯ್ತು? ಇದಕ್ಕೆ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ಮೂರು, ನೈನ್ಟೀನ್ ಸೆವೆಂಟಿ ತ್ರೀ.
ಎರಡನೇ ಪ್ರಶ್ನೆ, ನಮ್ಮ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಇದನ್ನ ಬರ್ದವರು ಯಾರು? ಸೊ ಇದಕ್ಕೆ ಉತ್ತರ, ಇದನ್ನ ಬರೆದವರು ಕುವೆಂಪು. ಮೂರನೇ ಪ್ರಶ್ನೆ, ನಮ್ಮ ಕರ್ನಾಟಕದ ನಾಡ ಹೂವ ಯಾವುದು? ಸೊ ಇದಕ್ಕೆ ಉತ್ತರ ನಮ್ಮ ನಾಡ ಹೂವ ತಾವರೆ ಅಥವಾ ಲೋಟಸ್.
ಇನ್ನು ಊರಾಚೆನೆ ಊರು ಇದೆ. ಇಲ್ಲಿ ರೂಮ್ ಬುಕ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಬಂದ್ಬಿಟ್ಟಿದ್ದೆ, ನೋಡಿದ್ರೆ ಕ್ಯಾಂಪಿಂಗ್ ಫ್ಲ್ಯಾಟ್ಸ್ ಬುಕ್ ಮಾಡಿದ್ದೀನಿ. ಸೊ ಇಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕು ಇವತ್ತು. ಬೇರೆ ಹಾಗೆ ಅಂದ್ಕೊಂಡಿದ್ದೆ, ಹೆಂಗಿದ್ರು ಟೆಂಟ್ ಒಂದು ದಿವಸ ಇದು ಒಂದು ದಿವಸ ಅಂತ. ಅಷ್ಟು ಕಮ್ಮಿ ಇದ್ದಿದ್ದು ನೋಡಿದ್ರೆ ಟೆಂಟೇನೆ.
ರಾತ್ರಿ ಎಲ್ಲ ಟೆಂಟಲ್ಲಿ ಮಲಗಿ ನಾಳೆ ಎದ್ದು ವೆನಿಸ್ಗೆ ಹೋಗ್ತೀನಿ. ಆ ಜರ್ನಿನ ನೀವು ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಲಿ ಸಿಗೋಣ.